ಜ್ಞಾನವಿ ಬಟ್ಟೆ ಕೊಟ್ಟವಿ, ಅದನ್ನ ಇಟ್ಕೊಂಡು.
ಎಲ್ಲ ಒಳ್ಳೇದಾಗ್ಲಿ, ಚಂದ ಓದಿ ಗೌರ್ಮೆಂಟ್ ಕೆಲಸ ತಕೋ.
ಏನಪ್ಪ ಇಷ್ಟೊಂದು ಖುಷಿಯಾಗಿದೆಯಾ? ಬುಲೆಟ್ ಸುತ್ತ ಈ ಟೇಪ್ ನ ಸುತ್ತದ ಎರಡು ಟೇಪ್ ಅವೆ ಗೈಸ್. ಇವಾಗ ಈ ಗಾಡಿ ಮೂವ್ ಆಯ್ತದ ಇಲ್ವಾ ಅಂತ ಬನ್ನಿ ಚೆಕ್ ಮಾಡವ. ಯಾಕೆ ಏನೇ?
ಇರ್ಲಾ, ಬ್ಯಾಡ್ ಕಮೆಂಟ್ಸ್ ಹಾಕೋರು ಸತ್ತೋಗಿ ಬೇಗ ನಾನು.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಬೆಳಗ್ ಬೆಳಗ್ಗೆ ಎದ್ದು ಬರ್ತೀನಿ, ನಮ್ ಗುಂಡಿ ಎಲ್ಲ ಹಿಂಗ ಅಗ್ದಾಕ್ಬಿಟ್ಟವ್ರೆ. ಉಯ್, ಇವನ್ ಅಜ್ಜಿ ಒಂದ್ 3 ಅಡಿನೇ ಅಗ್ದ್ಬಿಟ್ಟವ್ರೆ ಅನ್ಸುತ್ತೆ ಗೈಸ್. ಇಲ್ಲಿ ನೋಡ್ರಿ ಏಕ್ ಹಾಕೋಯ್ತವ್ರೆ. ಇಲ್ಲಿ JCB ನಿಂತದೆ. ನೀವು ವ್ಲಾಗ್ ಮಾಡ್ತಿದ್ದೀರಾ ಬ್ರೋ? ನೀವೇನಾದ್ರೂ ಕಾರ್ ತರದೇ ಇದ್ದಿದ್ದು ಒಳ್ಳೇದಾಯ್ತು ಬ್ರೋ. ನಾನೇ ನನ್ ಮಕ ತೋರ್ಸ್ಕೊಂಡಿಲ್ಲ ಬ್ರೋ, ಮಕ ತೊಳೆದಿಲ್ಲ ಅಂತ ನೀವ್ ಯಾಕೆ ನೀವು ಕಾರ್ ತರದೇ ಇದ್ದಿದ್ದೆ ಒಳ್ಳೇದಾಯ್ತು. ಅಲ್ಲಿ ನೋಡಿ ಅಗ್ದಾಕ್ಬಿಟ್ಟವ್ರೆ ಗೈಸ್. ಆಮೇಲೆ ಸಂಧ್ಯೆ ಅವ್ರಿಗೆ ಬಟ್ಟೆ ಸಿಕ್ಕಿಲ್ಲ ಅಂತ ನಮ್ ಜ್ಞಾನವಿ ಬಟ್ಟೆ ಕೊಟ್ಟವಿ, ಅದನ್ನ ಇಟ್ಕೊಂಡು ಜ್ಞಾನವಿ ಬಟ್ಟೆ ಕದ್ದಿರ ಕಳ್ಳಿಗೆ ಜಯನ್ರಿ ಇವ್ರ. ಗೈಸ್, ನಮ್ಮ ಮಟ್ಲಿ ಇವತ್ತು ಮೇವು ಪುರಿ, ಆಲೂಗಡ್ಡೆ ಪಲ್ಯ, ಚಟ್ನಿ, ವಡೆ. ಅದು ಇವರೆಲ್ಲ ಬಂದವ್ರೆ ಅಂತ ಮಾಡಿರೋದು. ನಾನಿದ್ದಿದ್ರೆ ನಮ್ಮ ಮಟ್ಲಿ ಮಾಡ್ತಿರ್ಲಿಲ್ಲ, ಇವ್ರು ಬಂದಿರೋದಕ್ಕೆ ಮಾಡಿರೋದು ಅಷ್ಟೇ ಗೈಸ್. ಎಲ್ರಿಗೂ ಟಟ್ಟಾ ಬಾಯ್ ಬಾಯ್.
ಯಾರಾದ್ರೂ ಇಶ್ಯೂ ಆದ್ರೆ ಹೇಳು.
ಗೈಸ್, ನಮ್ಮಮ್ಮ ಅವರ ಫ್ರೆಂಡ್ಸ್ ಜೊತೆ ಮಾತಾಡಕ್ ಹೋಯ್ತದೆ. ಏನಮ್ಮ?
ಏನು ಸಮಾಚಾರ? ಅದು ಯಾರು ಬಂದಿದ್ರು ಅಂತ.
ನಮ್ ಫ್ರೆಂಡ್ಸು.
ಮತ್ ನಮ್ಮನ್ ಕರೆಯಕ್ಕಿಲ್ವ ಫ್ರೆಂಡ್ಗಳ?
ಏನ್ ನಿಮ್ನ ಯಾಕೆ ಕರಿಯೋದು? ನನ್ನ ಫ್ರೆಂಡ್ಸ್ ಮೀಟ್ ಮಾಡಕ್ ನಿಮ್ ಕರಿಬೇಕಾ?
ಫಸ್ಟ್ ಮೈ ಕರ್ಗಿಸ್ ಅಂತ ಹೇಳ್ತೀನಿ ನಿನ್ಗ.
ಉಗ್ಯಕ.
ನಿನ್ ಬಾಯಿಗಿಟ್ಟಾತು ಹೋಗು ನಿನ್ ಗಂಡಾಗಿ.
ಎಲ್ಲ ಬೇಕಿತ್ತ?
ಆ.
ತಿನ್ನು ಬಯ್ಯಕ ಕೌಸಿ.
ನೋಡು ಹೆಂಗಾಡ್ತಾನ ಜೂನ್ ಲೈನಾಗ ಗಡ್ಡ ಬಿಟ್ಕೊಂಡು.
ಜೂನ್ ಹೆಂಗ್ ಆಡ್ಕೊಂಡ್?
ಜೂನ್ ಲೈನಾಗೆ ಬಿಟ್ಕೊಂಡು ಬಂದಾನ ಇಲ್ಲಿ ದೊಡ್ಡಿ ಪಡ್ಡಿ ಅನ್ಕೊಂಡು. ನಿಮ್ಮ ಅಕ್ಕಳಲ್ಲ ನೀನ್ ಹೆಡ್ತಿ ಕುಂಬಳಕಾಯಿ ಕುಂಬಳಕಾಯಿ ಅವಳಲ್ಲ, ಅವ್ಳ ಕರ್ಸೋಗು.
ಅವಣ್ಣ ಆಡಿದ ಒಂದೇ ಮಾತು, ಇಷ್ಟೊಂದು ಬೈಗಳು.
ಆ.
ಹಳ್ಳಿಗಳ ಕಡೆ ಹಿಂಗೆ ಯಾರನ್ನ ಕೆಣ್ಕಕ್ ಹೋಗ್ಬಾರ್ದು, ಅದ್ರಲ್ಲಿ ಚಿನ್ನಕ್ಕನಂತೂ ಕೆಣಕ್ಲೇಬಾರ್ದು. ಹೇಗೇನ ಚಿನ್ನ?
A few moments later.
ನಮ್ಮಮ್ಮ ಬಟ್ಟೆ ಒಗಿತದ, ನಾನು ಜಾಲ್ಸ್ ಕೊಡ್ತಾವ್ನಿ.
ಸರಿ, ಸುಮ್ಮನಿರು ಸರದು.
ಮುಗೀತು ಗೈಸ್. ಗೈಸ್, ಸ್ನಾನ ಮಾಡ್ದಿ, ಸಿಕ್ಕಾಪಟ್ಟೆ ಫ್ರೆಶ್ ಫೀಲ್ ಆಯ್ತಾ. ಅದೇ ಇವತ್ತು ಗುರು ಪೌರ್ಣಿಮಾ ಅನ್ನೋ ರೀಸನ್ಗೆ ಸ್ನಾನ ಮಾಡಿದ್ದು. ನಮ್ ದೊಡ್ಡಪ್ಪ ಅವ್ರ ಒಂದು ಮ್ಯೂಸಿಕ್ ಕೇಳಿಸ್ತಾ ಇದೆ ನಿಮ್ಗೆ. ಜ್ಞಾನವೇ ಗೈಸ್, ಯಾವ್ದು ಈ ಸ್ಪೀಕರ್ ಅಲ್ಲಿ ಹಾಕಿರೋದು? ಅಯ್ಯೋ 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 ಅಯ್ಯೋ, ಎಂತ ಮಾಡ್ತಿದ್ಯಾ ಮಗ್ಲೇ? ಅಲ್ಲಾಡ್ಸಲ್ಲ ಬಾ. ಏನೇ ಅದು? ಅಯ್ಯೋ ಗೈಸ್, ಯಪ್ಪ, ಇಲ್ಲಿ ನೋಡ್ರಿ, ಕೈಯೇನೆ ಹೆಂಗ್ ಬಡ್ಕೊಂಡಿದ್ಯಾ?
ಹೋಗು ಸ್ನಾನ ಮಾಡ್ಕೊಬರಾಗು ಕೊಳಕಿದ್ಯಾ. ಗೈಸ್, ನಮ್ಮ ಮನೆಗೆ ಲೋನ್ ಕೊಡಕ್ಕೆ ಕಾರ್ ಲೋನ್ ತಗೋತಾವೆ ಅಲ್ಲ, ಸೊ ಅದಕ್ಕೆ ಲೋನ್ ಕೊಡಕ್ಕೆ ಅಂತ ಮನೆ ಚಕ್ಕೆ ಅಂತ ಲೋನ್ ಕೊಡೋರು ಬಂದವ್ರಂತೆ. ನೋಡಿ JCB ನಮ್ಗೆ ನಾನೇ ಧೈರ್ಯದಿಂದ ನಿಂತವಳೆ, ನಮ್ಗೆ ಭಯ ಆಯ್ತದೆ. ಇವಳ ಹತ್ರ ತಗೋಬಣ್ಣ ಅವಶ್ಯ, ಇವಳ ಹತ್ರ ತಗೋಬಣ್ಣ ಬಣ್ಣ ಬಳೆ ಬಾಯ್. ಸರಿ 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 ಸರಿ, ಏನಾಗಲ್ಲ. ಏನ ಗುರು, ಎಲ್ಲ ಇದ್ದಿದ್ದಾರೆ ಗುರು ಗಂಡ ಹೆಂಡ್ತಿರು ಇಬ್ರು?
ಸ್ನಾನ ಮಾಡಿದ್ವಿ.
ಸ್ನಾನ ಮಾಡ್ದ? ಹಬ್ಬ ಖುಷಿ ಪಡ ವಿಚಾರ ಗುರು. ಏನ್ ಗುರು ಸ್ನಾನ ಮಾಡಿದ್ದು?
ಇವತ್ತು ಗುರುವಾರ ಗುರು.
ಗುರುವಾರ ಎಲ್ಲ ಇದ್ದಿದ್ಯಾ ಗುರು ಇವಾಗ?
ಎಲ್ಲಿ ಇಲ್ಲ ಗುರು, ಪೂಜೆ ಮಾಡ್ಕೋಯ್ತಾನೆ.
ಎಲ್ಲಿಗ?
ಪೂಜೆ ಮಾಡ್ಕೊ.
ಅಟ್ಲೆ ಪೂಜೆ ಮಾಡದ? ನಿನ್ ಮಿಸಸ್ ಫುಲ್ ಮಿಂಚಿಂಗ್ ಗುರು. ಶೀಟಿಗೆ ಎಲ್ಲಿ ಕರ್ಕೊಯ್ತಿದ್ದೆ ಇವಳ?
ನಮ್ ಗೀತಾರ್ ಮನೆಗೆ ಹೋಯ್ತಾನೆ.
ಗೈಸ್, ನಮ್ಮ ಸಬ್ಸ್ಕ್ರೈಬರು ನಮ್ಮ ವಿಡಿಯೋ ನೋಡೋ ಜನ ನಾನು ಹುಡುಕ ಬಂದವ್ರಂತೆ ನೋಡಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ಬನ್ನಿ ಮೀಟ್ ಮಾಡವ. ಏನ್ ಗುರು ಸಮಾಚಾರ? ಅಂಗಡಿ ತಗೊಂಡ್ ನಿಂತ್ಕೊ ಫಿಗರ್ಗಳು ಬರ್ತಾರೆ ಅಂತ ನೋಡಕ್ ನಿಂತಿದೆ ಗುರು. ಹಾ ಗೈಸ್, ನಮ್ ದೊಡ್ಡಪ್ಪ ಮೇನ್ ರೋಡ್ ತಗೊಂಡ್ ನಿಂತದೆ, ಫಿಗರ್ಗಳು ಬರ್ತಾರೆ ಅಂತ ನೋಡಕ್ ನಿಂತಿರೋದ ಗುರು. ಫಿಗರ್ಗಳ ನೋಡೋಣ, ಫಿಗರ್ಗಳು ಬರ್ತಾರೆ ಅಂತ. ಏನಮ್ಮ ಗುಡ್ರ, ಎಲ್ಲಿಗೆ ಪಯಣ? ಸಾರಿ ಮಾಧು, ಏನಪ್ಪ ಮಾಧು, ಎಲ್ಲೈತಿದ್ಯಪ್ಪ?
ಔಟ್ ಸೈಡ್ ಕಂಟ್ರಿ ಹೋಯ್ತಾನೆ. ಓಮನ್ ಕಂಟ್ರಿಗೆ ಮೊನ್ನೆ
ಓಮನ ಕಂಟ್ರಿಗೆ ಹೋಗಪ್ಪ. ಆಯ್ತು ಲೇ ಹಳ್ಳಿ ನಿಂಗ ಅದಕ್ಕೆ ಫೋನ್ ತಗೊಂಡ್ ಜಿಜಾಗ್ತಿದ್ಯಾ? ಲಲ್ಲ ಏನಾಯ್ತಾ? ಇಲ್ಲ ಏನಕ್ಕೆ ಜಿಜಾಗ್ತಿದಾನ? ಹೊಡಿಲ್ಲ ಹೊಡಿಲ್ಲ, ಮಕ್ಕಳು ಸೇರ್ಸ್ ಹೊಡಿಲ್ಲ ಮುದವಿಗೆ. ಅಲ್ಲ ಲೋ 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 ಹಳ್ಳಿ ನಿಂಗ ನನ್ ಮಗನೇ ಬೈಲಿ. ಆ ಗಂಡ್ ಫೋನ್ ಯಾಕೆ ಜಿಜಕ್ ಹೋಗಿದ್ಯಾ?
ಏ ಬಿಡು, ಆ ಹೊಡೆದ ಅದ್ಗೆ.
ಹಾ ಬಂದಿದ ತಕ್ಷಣ ನೋಡಿದ್ರೆ ಫೋನ್ ತಗೊಂಡ್ ಜಿಜಕ್ ಹೋಗೋಯ್ತು ಅನ್ಸಪ್ಪ. ಏನಕ್ಕೆ ಜಿಜಾಗ್ತಿದಾನ? ಆಯ್ತು ನನ್ ಮಕ್ಳ. ಲೋ ಹಳ್ಳಿ ನಿಂಗ, ಅಬ್ಬ ಲೈ ಅಯ್ಯೋ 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 ಮರಿ ಇದಾಕ್ಲ. ಅಯ್ಯೋ ಮುದವಿಗಳ ಇಲ್ಲ ಜಗಳ ಆಡ್ರಲ್ಲ ಇಬ್ರಲ್ಲಿ ಯಾರಿಗಾದ್ರೆ ನೋಡವ.
ಆಯ್ತು ಹೋಗಪ್ಪ.
ಯಾಕ್ಲ ಹಳ್ಳಿ ನಿಂಗ? ಅಳ್ಳ ಕಾಲೇಜ್ಗೆ ಹೋಗಿದ್ಯಾ?
ಮದುವೆ ಹೆಂಗ್ ಸಂಗಾಡ್ತದ ಅಳ್ತದು. ಹೋಗಿದೆ.
ಇವತ್ತು ಯಾವ್ದಾದ್ರು ಚಾಲೆಂಜ್ ಮಾಡ್ತೀನಿ, ದುಡ್ಡು ಕಿರ್ಕೊಬಿಟ್ಟೆ ನೋಡು.
ಹ್ಞೂ ಮಾಡು, ಬರ್ತೀನಿ.
ಹಾ ನನ್ ಮಗನೇ ಎಂತ ಚಿನ್ನ ಮಗಳೇ, ಬಜ್ಜಿ ತಗೊಡ್ತೀವ? ಗೈಸ್, ಜ್ಞಾನವಿಗ್ ಬಜ್ಜಿ ಬೇಕಂತೆ. ಸ್ನಾನ ಮಾಡ್ಬಿಟ್ಟು ಬೆಳ್ಳು ಕಾಣಿಸ್ತಿದ್ಯಾ ಮಗಳ? ಏನ್ ಸಮಾಚಾರ? ಕ್ಯೂಟ್ ಮುದವಿ ಇದು
ಅಡಿಯಲ್ಲ
ಬ್ರೋ. ಇವಳು ಡವ್ವು ಬ್ರೋ ಬರೀ.
ಹಾ.
ಏನಂತಿದ್ದಳ?
ಅವನು ಕೆಂಚ ಆಯ್ತವನ ಅಂತ.
ನಾನ್ ಕೆಂಚನ ನಿಂತರ ಕರ್ಗಿನ ನಾನು, ನೀನಾರ ಕರ್ಗ್ಮುದವಿ.
ನಂಗೆ ಯಾಕೆ ಕೊಡ್ದೆ?
ಕರ್ಗ್ಮುದವಿ ನೀನೇ ಕರ್ಗ್ಮುದವಿ ಕಣೆ.
ಈ ತರ ಹಿಂಸೆ ಕೊಟ್ರ ಬಂದವ ಮಕ್ಳು.
ಬಾ ಮಗಳೇ, ಆಯ್ತು
ಹೋಗ್ ಹೋಗು, ಆಯ್ತು ಹೋಗು
ಮೂತ ಕಡ್ಕೋಬೇಕು ಮಕ್ಳನ್ನ.
ಹೋಗ್ ಹೋಗ್ ಬಾ.
ತಕೋ. ಹೊಡಿಯಲ್ಲ ಹೋಗು. ಇಲ್ಲ.
ಗೈಸ್, ನಮ್ ಜ್ಞಾನವಿ ಎತ್ಕೊ ಓಡೋಗ್ತಾವನೆ. ಅಯ್ಯೋ ಮುದೆ ಬೆಳ್ಳದ್ ನಿಲ್ಸೆ.
ಗೈಸ್, ಇವರೇ ನಮ್ಮ ಸಬ್ಸ್ಕ್ರೈಬರು. ಅಲ್ಲಿ ಅವ್ರ ಕ್ಯಾಂಟ್ರೋ ನಿಂತೈತೆ ಸೈಡಲ್ಲಿ, ನಾನು ಹುಡುಕ ಬಂದವ್ರೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ಬ್ರೋ ಮೀಟ್ ಮಾಡಿ ನಿನ್ನ. ಗೈಸ್, ಇವಾಗ ಮೀಟ್ ಆಗಿದ್ರಲ್ಲ ಅವರೇ ಜ್ಞಾನವಿಗೆ ಚಾಕ್ಲೇಟ್ ತಂದು ಕೊಟ್ರು. ಇದರಲ್ಲಿ ನಂಗೊಂದು, ನಮ್ಮ ಜ್ಞಾನವಿಗೊಂದು. ಗೈಸ್, ಜ್ಞಾನವಿಗೆ ಎರಡು ಕೊಡಲ್ಲ ನಾನು. ನಮಸ್ಕಾರ. ಏನ್ ಬರೀ ನಗ್ತಾನೆ ಇರ್ತೀಯಲ್ಲಮ್ಮ ಎನಿ ಟೈಮು, ಏನಮ್ಮ ಸಮಾಚಾರ?
ಏನಕನಪ್ಪ ಅಯ್ಯೋ ನಿನ್ನು
ಯಾಕಮ್ಮ ಚಿನ್ನು ಮುದ್ದು ತಗೋ, ಡೈರಿ ಮಿಲ್ಕ್ ತಿನ್ನಮ್ಮ, ಡೈರಿ ಮಿಲ್ಕ್ ತಿನ್ನಮ್ಮ. ಗೈಸ್, ಇದನ್ನ ಜ್ಞಾನವಿಗೆ ಕೊಂಡೆ ಇಲ್ಲ ನಾನೇ ತಿನ್ಕೊಂಡ, ನಾನು ಪಾಪ ಥರ ನಾನೇ ತಿನ್ಕೊಬಿಡ್ ನಾನು.
25-26 ವರ್ಷ ಆಯ್ತು ನೀವು ಹುಟ್ಟಿ.
ಛೆ ಪಾಪ ಬೇಡ, ಜ್ಞಾನವಿಗೆ ಕೊಟ್ಬಿಡಿ, ಜ್ಞಾನವಿಗೆ ಅಂತ ಕೊಡ್ಸೋರು. ಡೈರಿ ಮಿಲ್ಕು ಲೇ ಬಜ್ಜಿ, ಡೈರಿ ಮಿಲ್ಕ್ ಕೂಡ ಬಜ್ಜಿ ಇಸ್ಕೊ. ಗೈಸ್, ನಮ್ಮ ಅತ್ತೆಯವರೊಟ್ಟಿಗೆ ಹಾಲು ಬಿಡ್ಸ್ಕೊಬರಕ್ ಹೋಯ್ತವನಿ ಇವಾಗ. ಅದೇ ನಮ್ಮ ಘಾಟಿ ಡಾರ್ಲಿಂಗ್ ಅವ್ರ ಅಜ್ಜಿಗೆ ಅವರೊಟ್ಟಿಗೆ. ಏನು ಏನು ಇಲ್ಲ ಅಂದ್ಮೇಲೆ ಏನಕ್ಕೆ ನಿಂತ್ಕೊಂಡಿದ್ದೀರಿ?
ಏನು ಇಲ್ಲ. ಹೋಯ್ತಾವೆ.
ಇವಾಗ ಯಾರು ಬೇಡ ಅಂದ್ರು?
ಹೋಯ್ತಾವೆ ಕಣ.
ನೀನ್ ಹಿಡ್ಕೊಂಡಿದ್ದಲ್ಲ.
ಇಲ್ಲ ಕಣ, ನಾವ್ ಹಿಡ್ಕೊಂಡಿದ್ದಾವೆ ಅಂತ ಹೇಳುದ್ ನೋಡ.
ಏಯ್ ಎಲ್ಲ ಬಿ ಏನ್ರಲ್ಲ ನಿಮ್ದು ಮೂರು ಜನ ಬಂದರ್ಯಾ? ನಂಗೆ ಕೆಡಿಕೊಂಡರ್ಯಾ?
ಆಯ್ತು ಕಣ.
ಅತ್ತೆ ಅತ್ತೆ ನಮ್ಮತ್ತೆ ಒಂಚೂರಾರು ಹಾಲು ಕೊಡತ್ತೆ. ಹಾಲು ಶಿವ ಮೇಲೆ ಡಾರ್ಲಿಂಗ್ ಮುದ್ಕೆ. ಅಯ್ಯೋ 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 ಅಯ್ಯೋ, ನನ್ನ ಮಗನಟ್ಟಿ ಎಣ್ಣೆ ಎಲ್ಲ ಹೋಗಿದೆ ಮುದ್ಕೆ.
ನಿಂಗ
ಏನ್ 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 ಮಾಡ್ತೀಯ?
ಏನೋ ಮಾಡ್ತೀನಿ ನೋಡು ಈಗ ನಿಂಗ.
ಏನಾಯ್ತು?
ಸರಿ ಶಾಸ್ತ್ರ ಮಾಡಿ ಕಳಗಿಸ್ತೀನಿ ಎಟ್ಟಿಗ.
ಯಾಕೆ ಬೇಜಾರಾಗ್ಬಿಟ್ಟಿದ್ಯಾ ಮುದ್ಕಿ? ಜೋಶೆ ಇಲ್ಲ ನೀನ್ ಬೈಯೋದ್ರಲ್ಲಿ.
ಹಾ, ಏನಿಲ್ಲ, ನಾನೇ ಸಪ್ಪಿರೋದು ಹುಷಾರಾಗ ಅವನಿ.
ಹಾ, ಏನಾಯ್ತು? ಯಾಕೆ ಸಪ್ಕಿದ್ಯಾ? ಹುಷಾರಾಗಿದ್ಯಾ ತಾನೆ? ಹುಷಾರಾಗಿದ್ಯಾ? ಸರಿ ಆಯ್ತು.
ಫ್ರೆಂಡೆಲ್ಲ ಹೋದ್ರ?
ಹೋದ್ರು ಹೋದ್ರು ಫ್ರೆಂಡ್ ಎಲ್ಲ.
ಏನೇನು ಮಾಡ್ಸಿದ?
ಚಿಕನ್ ಮಾಡ್ಸಿದಿ,
ಇನ್ನೇನು ಮಾಡ್ಸಿದ?
ವಡೆ ಮಾಡ್ಸಿದಿ, ಇನ್ನೇನ್ ಮಾಡಿಸ್ಬೇಕು?
ಹ್ಞೂ
ಪುರಿ ಮಾಡ್ಸಿದಿ, ಆಲೂಗಡ್ಡೆ ಪಲ್ಯ, ಈರುಳ್ಳಿ, ಖಾರ ಸವು.
ಹ್ಞೂ ಹ್ಞೂ ಎಲ್ಲ ಒಳ್ಳೇದಾಗಲಿ, ಚಂದಾಗಿ ಓದಿ ಗೌರ್ಮೆಂಟ್ ಕೆಲಸ ತಕೋ.
ಸರಿ ಆಯ್ತು.
ಮಡಗಾರಲ್ಲ ನಮ್ ರೋಡ ಸರಿಯಾ?
ಥೂ ಮೋದವಿಗಳ ಹಿಂಗೆಲ್ಲ ಹಿಂಗೆ ಅಗ್ರಿ.
ಹಿಂಗ ಯಾರಪ್ಪ ಇದೆಲ್ಲ ಗುಡ್ಸೋರು
ಅಯ್ಯಪ್ಪ, ಗಾರ ಹಾಕೋರು ಯಾರಪ್ಪ ಇಲ್ಲಿಗೆ?
ಹಾಕ್ತಾರಂತ
ಅದೇನ್ ಮಾಡೋರ ಕಾಣಿ ನಂಗೂ ಗೊತ್ತಿಲ್ಲ.
ನೀವ್ ಹೇಳ್ಬೇಕು ತಾನೆ.
ನಾನು ಹೇಳಿದ್ರೆ ಕೇಳ್ಬಿಟ್ಟಾರ.
ಆಗಿ ಬೇಕಾದ್ರೆ ಗಾರ ಹಾಕೊಡಿ ಅನ್ಬೇಕು ನೀನು.
ಗೈಸ್, ನಾನಿವಾಗ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತೀನಿ. ರೆಡಿ?
ಏನಪ್ಪ ಮಗನ?
ಏನಪ್ಪ ಇಷ್ಟೊಂದು ಖುಷಿ ಆಗಿದೆಯಾ ಮಗನ ಮೇಲೆ ಇಷ್ಟೊಂದು ಪ್ರೌಡ್ ಫೀಲ್ ಏನಕ್ಕೆ ನಿಂಗೆ?
ನಾಳೆನು ಬತ್ತಿಯ ಪೂಜ್ಗ?
ಯಾರು ನಾನ ಎಕ್ಸಾಮ್ ಅಂದ್ರೆ ಎಕ್ಸಾಮ್ ಬರೆಯಕ್ ಹೋಗ್ಬೇಕು.
ಹಾ, ಎಕ್ಸಾಮ್ ಬರೆಯಕ್ ಹೋಗ್ಬೋದು.
ಗೈಸ್, ನಾನು ಮಾಡೋ ಎಕ್ಸ್ಪೆರಿಮೆಂಟು ಒಂಥರ ವಿಚಿತ್ರವಾಗಿರುತ್ತೆ, ಏನೈತೆ ಗೊತ್ತಿಲ್ಲ. ನನ್ನ ಗಾಡಿಗೆ ನಮ್ಮ ಅಪ್ಪ ಅಮ್ಮ ಇಬ್ರು ಬೈತಾರೆ ನೋಡಿದ್ರೆ. ಟೇಪ್ ತಗೊಂಡಿದ್ನಲ್ಲ, ಅದು ಇನ್ನು ಮಿಕ್ಕಿದು. ಈ ಟೇಪಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾವನಿ ಅಮ್ಮ. ಈ ಟೇಪಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾವನಿ ಕಣಮ್ಮ.
Tape ಸುತ್ತಕ ನಮ್ಗ.
ನಿಂಗ ಅಯ್ಯೋ ಅಪ್ಪ ಜನ ಯಾಕಣ ಅಮ್ಮ. ಅಮ್ಮ ಇರಂಜಿ ಕುಡ್ದಿರ ಹೆಂಗ್ರ?
ಇರಪ್ಪ, ಇರೋ ನಿಜವಲ್ವೇ, ಇವೆಲ್ಲ ಮಾಡೋದು ಬುದ್ಧಿವಂತ ಲಕ್ಷಣ ಅಲ್ಲ.
ಯಾವನ?
ಏ, ನನ್ನ ಜನಗಳೆಲ್ಲ ಬೈತವ್ರ.
ಏನಕ್ಕೆ?
ಅದೇನೋ ಗೊತ್ತಿಲ್ಲ, ನಂಗೇನು ಗೊತ್ತು, ನಿನ್ಗೋ ಗೊತ್ತು.
ಎಷ್ಟು ಕುಡ್ದೆ?
ಏ, ನಾ ಎಷ್ಟೆಲ್ಲ ಕುಡಿಯೋದು ಕುಡಿಯೋದು ಬಿಡೋದು ಅನಿಸ್ಯಾರ್ದು, ನೀನ್ ಮಾಡಕ್ ಯಾರ?
ಬಿ ಸರಿಯಾಗೆ ಕುಡ್ದಿದ್ಯಾ ಕಣಣ್ಣ ನೀನು. ನೀನ್ ಸರಿಯಾದವನೇ.
ಓ, ನಾನು ಕುಡಿಯೋದು ಬಿಡೋದು ಅನ್ಸಾರ್ದು ಕಳ್ಳ.
ಅಣ್ಣ ಒಸಿ ಕುಡಿ ಅಣ್ಣ, ಏನಕ್ಕೆ ಕಣ ಇಷ್ಟೊಂದು ಕುಡ್ದಿದ್ಯಾ?
ಆ ಹೊಸಿ ಕುಡಿಯೋದು ಸತ್ತಾಗ ಅಂತ ಕುಡಿತೀನಿ, ನಿನ್ಗೆ ಹಾಕ್ಲಾ?
ಕುಡುಕರ ಬೆಲೆನೇ ಗೊತ್ತಿಲ್ದಿರೋ ಕಜ.
ಕುಡಿಯೋದು ಅಂದ್ರೆ ಏನಣ್ಣ?
ಕುಡಿಯೋದಂತ ಅದು ನನ್ನ ಹ್ಯಾಬಿಟು.
ಹ್ಯಾಬಿಟ್ ಅಲ್ಲ ಅದು, ಹ್ಯಾಬಿಟ್.
ಹ್ಯಾಬಿಟ್ ಇರೋದ್ರ ಲೋ ಇರಪ್ಪ, ಇಲ್ಲ ಲೇ
ಹೆಬ್ಬೆಟ್ಟು. ಏ ಇರಣ್ಣ, ಏ ಟೇಪ್ ಟೇಪಲ್ಲಿ ಹೊಡೆದ್ಬಿಡ್ತೀನಿ.
ಇರ್ಲ. ಕುಡಿಯೋದಂತಂದ್ರ ನಾ ಹೇಳ್ಕೊಂಡ.
ಹಾ ಸರಿ, ಕರ್ನಾಟಕ ಜನತೆಗೆ ಏನಾರು ಹೇಳೋಣ,
ಏ, ಕರ್ನಾಟಕದ ಬಗ್ಗೆ ಅಲ್ಲ, ಪ್ರತಿಯೊಬ್ಬರಿಗೆ ಹೇಳ್ಕೊಡ್ತೀನಿ. ಏನಂತ ಗೊತ್ತಾ?
ಹೇಳ.
ಕರ್ನಾಟಕ ಅದು ಕುಡಿಯೋದು ಅಂತಂದ್ರ ಒಂಥರ ತಿಗಣ ಇದ್ದಂಗ.
ಹಾ
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಇರು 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 ಬ್ರೋ, ಏನಿಲ್ಲ.
ನನಗೆ ಹಿಡಿಲೇ ಬೇಡ.
ಮ್ಯಾ ನೀವು ಏನೇ ಗೊತ್ತಾ ಮ್ಯಾ, ಈ ಟೇಪಲ್ಲಿ
ಏಯ್ ಹೋಗ ಮತ್ತೆ
ಬ್ರಾ ಇದನ್ನ ಸುತ್ಬಿಟ್ರೆ ನಮ್ ಗಾಡಿಗೆ ಸುತ್ತೋದು ಮೂವ್ ಆದ್ದ ಇಲ್ವಾ ಅಂತ ಚೆಕ್ ಮಾಡೋದು ಬತ್ತಿಯಾ?
ಲೋ, ಆ ಗನ್ ಗಾಡಿ ಮೂವ್ ಆಗಲ್ಲ ದಡ್ಡನ ನೀನು.
ಪೂರ್ತಿ ಈ ಟೇಪಲ್ಲಿ. ಸರಿ, ನಿನ್ಗೆ ಸುತ್ತಿ ನೀನ್ ಬಿಡ್ಸ್ಕೊಬಿಟ್ಟಿ ಈ ಟೇಪಲ್ಲಿ ಆಗಲ್ಲ ಬಿಡ್ಸ್ಕೊಳಕ್ಕೆ, ನಿಜವಾಗ್ಲೂ ಆಗಲ್ಲ, ಏನೂ ಆಗಲ್ಲ.
ಕರ್ದಾಯ್ತು,
ಬಾಬೇಕ್ರೆ ಟ್ರೈ ಮಾಡೋ ಇವಾಗ.
ಎಲ್ಲಿಗೆ ಮೂವ್ ಮಾಡ್ಬೇಕು?
ಈ ಗೈಸ್, ಇವಾಗ ನಾವು ಮಾಡ್ತಿರೋ ಎಕ್ಸ್ಪೆರಿಮೆಂಟ್ ಬುಲೆಟ್ ಸುತ್ತ ಈ ಟೇಪ್ನ ಸುತ್ತೋದು. ಎರಡು ಟೇಪ್ ಅವೆ ಮಿಕ್ಕಂಡಿತಲ್ಲ, ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ನಾನು ಇದನ್ನ ಯಾವ್ದೋ ಒಂದು ಹಿಂದಿ ವಿಡಿಯೋ ನೋಡ್ಬಿಟ್ಟಿದೆ, ಒಂದು ಹಿಂದಿ ವಿಡಿಯೋ ನೋಡಿದೆ, ಅದರಿಂದ ನೋಡ್ಕೊಂಡ್ ಮಾಡ್ತಾ ಇರೋದು. ಮೂವದ್ದ ಇಲ್ವಾ ಅಂತ ಚೆಕ್. ಅವರು ಕಾರ್ಗ್ ಮಾಡಿದ್ರು, ನಾನು ಬೈಕ್ ಮಾಡ್ತಾವನಿ. ಎನ್ಫೀಲ್ಡ್ ಸುತ್ತ ಸುತ್ತೋದು ಮೂವ್ ಆಯ್ತಾ ಇಲ್ವಾ ಅಂತ ಚೆಕ್ ಮಾಡೋ ಬನ್ನಿ.
ಬಾ, ಹೊಡಿತೀವಿ ಆಯ್ತು.
ಅಳಿನೀಗ ಇವಾಗ ನೀನು ಇಳೀನಿ ಅಂದ್ರೆ ನಿನ್ನೂ ಸೇರಿ ಸುತ್ತಬಿಡ್ತೀನಿ ಪ್ಯಾಚ. ಏ ಇಳಿಯಲೇ,
ಲೋ, ಏಳು ಬಂಡು ತಂದ ಕಣ.
ಎರಡು ಬ್ರ ಆಗಲ್ಲ ನೋಡ್ಕೋ, ಮೂವ್ ಮಾಡಕ್ ಆಗಲ್ಲ,
ಗಾಡಿ ಹಿಂಗ್ ಸುತ್ತದ.
ಪೂರ್ತಿ ಸುತ್ತಬಿಡೋದು. ಗೈಸ್ ಬನ್ನಿ, let start. ಏನಾಯ್ತು ಅಂತ ನೋಡವ. ಗೈಸ್ ನಂಗೂ ಸುತ್ತಿ ಸುತ್ತಿ ಸುಸ್ತಾಗೋಯ್ತು. ಇವಾಗ ಬ್ರೋ ಕೈಲಿ ಕೊಟ್ಟವನು, ಇವ್ರು ಸುತ್ತವ್ರೆ.
ಹಾಗೆಲ್ಲ ಒಬ್ರು ಬಂದು ಬಿಚ್ಚಿ ನೋಡ್ಕೊಳ್ಳಿ ಅಂತಾರ, ಇಬ್ರು ಆಮೇಲೆ ಡ್ಯಾಶ್ ಡ್ಯಾಶ್ ಆಗೋಯ್ತೀವಿ.
ಲಾ ಜಿನಳೆ, ಸಾರಿ ವಿನಯ್ ಬ್ರಾ, ಸಾರಿ. ಅಯ್ಯ
ಏ ಇಲ್ಲ ಅಲ್ಲ, ನಮ್ ಬಾಂಬೆ
ಅಲ್ಲಿ ನೋಡಪ್ಪ ನಮ್ಮ ಅಣ್ಣನ್ನ. ಲಾ ಕ್ರೀಮಾ.
ಗೈಸ್ ನೋಡವ ಮೂವ್ ಆಯ್ತಾ ಇಲ್ವಾ ಅಂತ ಫಸ್ಟು. ಗೈಸ್ ನಾವು ಮಾಡ್ತಿರೋ ಈ ಎಕ್ಸ್ಪೆರಿಮೆಂಟ್ ಇಲ್ಲಿ ನೋಡಿ ಎಷ್ಟು ಐಕ್ಳು ತುಂಬ್ಕೊಂಡವೆ ಅಂತ. ಏನ್ರಲ್ಲ ಏನ್ರಲ್ಲ ಎಲ್ಲ ವಿಕ್ರಮ್, I I I I I I ಲಾ ಹೋಲ್ ವಿಡಿಯೋದಲ್ಲೆಲ್ಲ ನಿನ್ ಮಗ ತೋರ್ಸೋನಿ ಕಣ್ ಬಲ, ನಾಚ್ಕೊಬೇಡ. ಏನ ಅಕ್ಕ ಲೇ ಹುಷಾರ್ ಖಾಲಿಯಾ? ಗೈಸ್ ಜಿನಳ್ಳಿ ಅವರ ಅಣ್ಣ ವಿಕ್ರಮ್ ಇವನು. ಬನ್ನಿ ನೋಡವ. ಗೈಸ್ ಇವಾಗ ಈ ಗಾಡಿ ಮೂವ್ ಆಯ್ತದ ಇಲ್ವಾ ಅಂತ ಬನ್ನಿ ಚೆಕ್ ಮಾಡವ. ವಿಡಿಯೋ ಆನ್ ಮಾಡ್ಕೊಂಡಿರೋ ಇದ್ರಲ್ಲಿ ಬಿದ್ರೆ ಇಬ್ರು ಬೀಳವ. ಗೈಸ್ ಗಾಡಿ ಮೂವ್ ಐತೆ, ಆದ್ರೆ ಚಕ್ರ ಸಿಗಾಕಬಿಟ್ಟು ಪೂರ್ತಿ ಮೂವ್ ಆಗಲ್ಲ. ಗಾಡಿ ಮೂವ್ ಆಯ್ತು, ಆದ್ರೆ ಪೂರ್ತಿ ಅಂದ್ರೆ ಫುಲ್ ಮೂವ್ ಆನಿಲ್ಲ, ಮಧ್ಯದಲ್ಲಿ ಚಕ್ರಕ್ಕೆ ಸಿಗಾಕೊಂಡು ನಿಂತೋಯ್ತು. ಗೈಸ್ ಗಾಡಿಲಿ ಏನಾರ ಪ್ರಾಬ್ಲಮ್ ಐತೆ ನೋಡೋರಿ, ಪೂರ್ತಿ ತೆಗ್ದಾಕ್ಬಿಡಿ ಟೇಪ ಓಡ್ಸ್ ನೋಡೋರಿ.
5 minutes later.
ನಮ್ಮ ವಿಡಿಯೋಗ್ರಾಫರ್ ವಿಕ್ಕಿ ಅವ್ರಿಗೆ thank you bro, thank you. ಯಾಕಲ ಎಲ್ರಿಗೂ thank you ಕಣ್ರಲ್ಲ. ಗಾಡಿ ನೋ ಪ್ರಾಬ್ಲಮ್ ಗೈಸ್, ಎಲ್ಲ ಗಾಡಿನೂ ಸಕ್ಕದಾಗದೆ. ರಾಯಲ್ ಎನ್ಫೀಲ್ಡ್ ಎಳೀತು, ಒಳ್ಳೆ ಪವರ್ ಅದೇ ರಾಯಲ್ ಎನ್ಫೀಲ್ಡ್ ಗಾಡಿಲಿ. ಗೈಸ್ ನಮ್ಮ ಅಮ್ಮ ಅಪ್ಪ ನೋಡಿಲ್ಲ, ನಮ್ಮ ಅವ್ವ ನೋಡಿದ್ರೆ ಬಾಯಿಗೆ ಬಂದಾಗ ಉಗಿದಾಕ್ಬಿಡೋದು. ವಿಡಿಯೋ ನೋಡ್ಬಿಟ್ಟು ಹೋಗಿತ್ತೆ ಅಷ್ಟೇ. ಇವಾಗ
ಹೆಂಗಸರುಗಳಿಗೆ ಪ್ರವೇಶವಿಲ್ಲ ಅಂತ ನಮ್ಮ ರಾಮಂದ್ರಲ್ಲಿ ಇಲ್ಲೇ ನಿಂತೀನಿ ಮೊದಲು.
ಯಾರ್ಯಾರಿಗೆ
ಇಲ್ಲಿ ಥೂ, ಏನ ನಿಮ್ ಭಾವ ಅಂತ ಹಿಂಗ್ ರೇಗಿಸ್ತ ನಿನ್ನೆ.
ನಮ್ ಭಾವ ಯಾವತ್ತು ನನ್ ಪರವಾಗಿ ಬಿಡು ಮಾತಾಡೋದವನು.
ಅಲ್ಲಿ ಹೆಂಗಸ್ರು ಎಂಟ್ರಿ ಇಲ್ಲ ಅಂತ ಹೇಳಿದ್ರು ನಿನ್ ಪರವಾಗ ಮುದವಿ.
ಏನೋ ಅನ್ಕೊಳ್ಳಿ ಬಿಡ.
ಇಲ್ಲ ಜಿನ್ನಳಿ ನೋಡ್ಲ ಹೆಂಗಾಡ್ತಿದ್ದನೋ.
ಏನು ಹೇಳ?
ಜಿನಾಳಿ ವರ್ಸಸ್ ಚಿನಾಳಿ.
ಇಲ್ಲ ಅಲ್ಲಿ ನಿಂಗೆ ಆವಾಜ್ ಆಗ್ತಾ.
ಇಲ್ಲ, ಸಂಜೆ ಹೊತ್ತು ಅವ್ನು ಟೈಮ್ ಕೊಟ್ಬಿಡ್ತಾನಲ್ಲ ಎಲ್ಲರಿಗೂ.
ಮಾಮೂಲಿ ನನ್ ದಿನನಿತ್ಯ ಕೆಲಸ, ಸಾಯಂಕಾಲದ ಹೊತ್ತು ರೇಗಿಸಿ ಅಂತ ಕೊಟ್ಬಿಡ್ತೇನೆ ಅವ್ರಿಗೆ.
ಸಾಯಂಕಾಲದ ನಾವ್ ರೇಗಿಸ್ಕೋಬೇಕ, ಬೆಳಿಗ್ಗೆ ಹೊತ್ತಲ್ಲಿ ನೀನ್ ರೇಗ್ಸದ?
ನಮ್ ಭಾವ ಕಾಮಿಡಿ ಮಾಡ್ತಾನೆ.
ಇಲ್ಲ ನಿನ್ನೆ ರೇಗಿಸ್ತ ಜಿನ್ನಳ್ಳಿ ಕಲ್ ರೇಗಿಸ್ಕತಿಯಲ್ಲ.
ಚೆನ್ನಾಗಿರ್ಲಿ ಬಿಡ.
ಅದೇನಿಲ್ಲ ಕಣ, ನಾಲ್ಕು ಕೋಣೆ ಮಧ್ಯೆ ಮಾತಾಡ್ತಾನೆ ಅಷ್ಟೇ ಅವನು.
ಅಷ್ಟೇ, ಇನ್ನೆಲ್ಲ ಹಿಂಗ್ ಪಬ್ಲಿಕ್ ಅಲ್ಲೆಲ್ಲ ಮಾತಾಡಕ್ಕಾಗಲ್ಲ ಅಷ್ಟೇ.
ಇಲ್ಲಿ ಮಾತಾಡ ನಿನ್ ರೂಮಲ್ಲಿ ಅಷ್ಟೇ ಮಾತಾಡ್ಕೋಬೇಕು ಗಡ್ಗ.
ಹಾ ಇಲ್ಲೆಲ್ಲ
ರೂಮಲ್ಲೂ ಮಾತಾಡಲ್ಲ ಗುರು ನಾನು, ಅದು ಎಡಿಟ್ ಮಾಡ್ಕೊಂಡ್ಸದವನು.
ನೀವು ಬಿಚ್ಚೆ
ಬಿಡಮದ ಬೇ ಕಿತ್ ಕಿತ್ ಹಾಕ್ಬಿಡೋದ.
ಇಲ್ಲ, ನನ್ ಬಟ್ಟೆ ಎಲ್ಲ ಯಾಕ್ಲೆ ಇಕ್ಕಬತ್ತಿಯೇ? ಚೂಡಿಗದಾರ ಇಂಥವೆಲ್ಲ ಕೊಡ್ಸಿರೋದೆಲ್ಲ ಏನಕ್ಕೆ ಹಂಗೆ ಬಿಟ್ಟಿದೆ ಅಟ್ಟಿಲಿ? ಗೈಸ್ ಇಲ್ಲಿ ನೋಡಿ, ಎಲ್ಲ ಮಕ್ಳಿಗೆ ಮಡಿಕೊಂಡಿರೋದ ಹೆಣ್ ಪಾಪ ಆದ್ರೆ ಅಂತ. ಇಲ್ಲಿ ನನ್ ಪ್ಯಾಂಟು, ನನ್ನ ಅಪ್ಪರ್, ಬರೀ ನನ್ ಬಟ್ಟೆಲ್ಲ ಜೀವನ ಮಾಡ್ಬಿಟ್ಟೆ ಅಲ್ವಾ ನೀನು? ಯಾಕೆ ಏನೇ
ಇರ್ಲಾ?
ಎಲ್ಲ
ಕಾಪಿ ಗೋಪಿ
ಗೇಟ್ ಮುರಿದಾಗ ಕಾಣ್ತಾವಲ್ಲ.
ಕಾಪಿ ಗೋಪಿ ಅಂತ ನಿನ್ನೆ ಲೋ ಕಾಪಿ ಗೋಪಿ ಅಂತ
ಡ್ಯಾಡಿ, ನಮ್ ಡ್ಯಾಡಿ ಹೆಸರು ಕಳೋದು ಅನ್ಲಿ ಬಿಡ.
ಲೋ ಅಡ್ಡ ಹೆಸ್ರು.
ನಮ್ ಡ್ಯಾಡಿ ನೋಸಿ ಇಂಪ್ರೂವ್ ಅಲ್ಲಿ ಹೆಣ್ಣೈಕ್ಳು ಪಣ್ಣೈಕ್ಳು ನೋಡ್ಲಿ.
ಅವ್ರ ಡ್ಯಾಡಿ ಹೆಸರಲ್ಲ ಅದು, ಅವನ ಹೆಸರು.
ಲೋ ಗೋಪಿ ಅಂತ ನಿಮ್ ಡ್ಯಾಡಿ ಹೆಸರು, ಕಾಪಿ ಅಂತ ನಿನ್ನ ಹೆಸರು.
ನಮ್ಮ ಅಪ್ಪನ ಹೆಸರು ಗೋಪಿ, ನನ್ನ ಹೆಸರು ಕಾಪಿ, ಎರಡನ್ನೂ ಸೇರ್ಸೆ ಕಾಪಿ ಗೋಪಿ.
ಸರಿ ಆಯ್ತು, ಕಾಪಿ ಅಂದ್ರೇನು?
ಅಷ್ಟೇ. Coffee powder.
ಅಲ್ಲ, ಚಿಕ್ಕ ಚಿಕ್ಕ ಮಾತಾಡ್ತಿಲ್ಲ ಯಾಕೆ ನೀನು?
ಅರ್ತಿಲ್ಲ, ತಲೆಗೆ ಅರ್ಥನೇ ಇರೋಲ್ಲ ನೀ ಮಾತಾಡೋದು.
ಗೋಪಿ ಅಂದ್ರೆ ಅವ್ರ ಅಪ್ಪನ ಹೆಸರು, ಕಾಪಿ ಅಂದ್ರೆ ಕಾಪಿ ಕಲರ್ ಅವನಲ್ಲ, ಅದಕ್ಕೆ ಕಾಪಿ ಅಂತ ಕರೀತಾರ.
ಅವನ್ಗೂ ಅವ್ನ್ ಮಾತಾಡೋದಕ್ಕೂ ಅವ್ನಿಗೆ ಅರ್ಥನೇ ಇಲ್ಲ ಕಣ ಅವನಿಗೆ.
ಅರ್ಥನೇ ಇರಲ್ಲ ಕಣ ಅವ್ನು ಮಾತಾಡೋದು.
ಚೀನಾ
ಥೂ ಚಿನ್ನ.
ಗೇಟ್ಗೂ ಉರಿಕಳಲ್ಲ ಹಾಕಿಲ್ಲಪ್ಪ ನೀನು.
ನಾವೇ ಗೇಟ್ ಗೀಟ್ ಏನಾದ್ರು ಸೂಸ್ ಕಿಸ್ ಏನಾರು ಮಾಡ್ಕೊಬಿಡೋದು.
ಯಾವ ಜಿನ್ಮದ್ ಪಾಪ ಮಾಡಿದ ಕಣಿ ಗೇಟ್.
ನಮ್ ಚಿಲ್ಟರಿ ಪಲ್ಟರಿ ಹಿಡಿಯಪ್ಪ ಅಲ್ಲಿ.
ಇವಾಗ ರೀಲ್ಸ್ ಮಾಡ್ತಿರೋದು ನೋಡಿದ್ಯಾ? ಅಯ್ಯೋ ಗೈಸ್, ನಿಮ್ಗೆ ನಮ್ಮ ವೈಫ್ ರೀಲ್ಸ್ ತೋರಿಸ್ತೀನಿ.
ಅಯ್ಯೋ ಇರಪ್ಪ ಸುಮ್ಮನೆ, ನನ್ ಪ್ರೆಸ್ಟೀಜ್ ಎಲ್ಲ ನೋಡಕ್.
ಅಯ್ಯೋ ಇರಪ್ಪ
ಲೋ, ಅದು ಈಗ ಮಾಡ್ತಲ್ಲ ಅವನು, ಹಳೆ ಪಳೆದೆಲ್ಲ ವಿಡಿಯೋ ಹಾಕಿ ಟೇಸ್ಟ್ ಮಾಡ್ತಾನ.
ಗೈಸ್, ಇದೇ ಇವಳ ಅಕೌಂಟು ಅಲೋನ್ ವಿಜಯ್ ಅಂತ. ಇಲ್ಲಿ 154K. ಅಯ್ಯೋ
ನಿಂತಾವನ ಆ ಕಡೆಯಿಂದ.
ಬಿದ್ದಿ ಬಿದ್ದಿ ನಂಗಡಿ ಇವ್ರ ಇವಾಗೆಲ್ಲ.
ನಾ ಸೂಸೈಡ್ ಮಾಡ್ಕೋಬೇಕು ಅಂತ ಮಾಡ್ತಾವನಿ.
ಸಾತೋಲ ಪಾರಿಡ, ನಾನ್ ನನ್ ದುಡ್ಡೆಲ್ಲ ನನ್ ಕೊಡ್ತೀನಿ ಕಣ. ಪಾರಿಡ ನಿಂಗೆ ಅಕ್ಕಪಕ್ಕ ಏನ್ ಬೇಕು?
ಪಾಲಿ ಡಾನಲ್ಲ
ಇಲ್ಲ, ಈ ರೀಲ್ಸ್ ಗಿಲ್ಸ್ ಎಲ್ಲ ನೀನ್ ರೀಲ್ಸ್ ನೋಡಿ ಸತ್ತಂದ್ರೆ ಏನ್ ಮಾಡಿಯ?
ಸಾಯೋರ್ ಸಾಯಿಲಿ, ನಾವ್ ಹಿಡ್ಕೊಳಕತ್ತ ಹೋಗೋರ್ ಹೋಯ್ತಾ ಇರ್ಬೇಕು
ಸದೋರ ಸದೋಲಿ ಇಲ್ಲ ಅನ್ಫಲ ಆಗ್ಬಿಡ್ಲಿ.
ಭೂಮಿ ಜಾಸ್ತಿ
ಅಷ್ಟೇ ಅಪ್ಪ.
ಮಂಜಣ್ಣ ಹೇಳೋರಲ್ಲ,
ತೂಕ ಹೊತ್ಕೊತಾನ ಸಿಕ್ಕ ಮೇಲೆ.
ಭೂಮ್ ತಾಯಿಗೋಸಿ ಭಾರ ಕಮ್ಮಿ ಆಯ್ತಾ ಮೇಘಲೋಕಕ್ಕೋಲಿ ಯಮಲೋಕಕ್ಕ.
ಈ ತರ ಫಾಲೋವರ್ಸ್ ಏನ್ಬಿಟ್ರೆ ಹೆಂಗೆ ನೀನು?
ಯಾರ್ಕ ಫಾಲೋವರ್ಸ್ ಕೇಳ್ತಲ್ಲ, ನನ್ ನೋಡ್ ಉರ್ಕೊಳ್ಳೋರ್ ಕೇಳ್ತಾರ.
ಇಲ್ಲ, ನೀನ್ ರೀಲ್ಸ್ ನೋಡ್ ನೀನ್ ರೀಲ್ಸ್ ನೋಡ್ಬಿಟ್ಟು ಹುರ್ಕೊಂಡ್ರಪ್ಪ.
ಕಮೆಂಟ್ಸ್ ಹಾಕೋರು ಯಾರ್ಯಾರ ಡಬ್ಬ ನನ್ ಮಕ್ಳು
ನೀನೇ ಇದರಲ್ಲಿ ಹಾಕ್ಬೋದಿಲ್ಲ.
ಅವ್ರು ನೋಡ್ತಾ ಇರ್ತಾರೆ ಈಗ.
ನೋಡ್ಲಿ ಬ್ರೋ, ನನ್ ಬ್ಯಾಡ್ ಕಮೆಂಟ್ಸ್ ಹಾಕೋರು ಸತ್ತೋಗಿ ಬೇಗ, ನಾನೇ ಹೇಳ್ತೀನಿ.
ಬ್ಯಾಡ್ ಕಮೆಂಟ್ಸ್ ಹಾಕೋರಲ್ಲ ಬೇಗ ಸತ್ತೋಗ್ರಂತೆ. ಕಡೆದಾಕಿರೋ ಏನು ಡಿಲೀಟ್ ಮಾಡಿದೆ? ನಂದು ಬ್ಯಾಡ್ ಕಮೆಂಟಾ?
ಚಿಕ್ಕ ಐಕ್ಲದೆಲ್ಲ ಮಡಿಕಬಾರ್ದು ಕಲ ಕಮೆಂಟ್ಸ.
ಅವನು ಅವ್ನ ಗಂಡಂದ ಯಾವ್ದು ಮಡಿಕೊಳ್ಳಲ್ಲ ಕಣ.
ನಂದು ಬ್ಯಾಡ್ ಕಮೆಂಟ್ ಹಂಗಾರೆ?
ನೆಗಾಡೋದು ಬ್ಯಾಡ್ ಕಮೆಂಟ್.
ಹಸ್ಬೆಂಡ್ ಯಾವ್ದು ಮಡಿಕೊಳ್ಳಲ್ಲ, ಓನ್ಲಿ ಗರ್ಲ್ಸ್ ಮಾತ್ರ ಅವನು.
ಅಲ್ಲ, ಓಹೋ, ಹಸ್ಬೆಂಡ್ ಮಡಿಕೊಳಲ್ಲ, ಪಕ್ಕ ಪಕ್ಕ ಇಂಥ ಸೆಟಪ್ಗಳು ಮಡಿಕೊಳ್ಳೋದು.
ಇವೆಲ್ಲ ಸೈಡ್ಸ್ ಮಡಿಕೊಳ್ಳೋದು ನಾವು.
ಅದಾಗ ಇನ್ನೊಬ್ರು ಬೇರೆ.
ಮಡಿಕಂದ್ರೆ ನಾನು ಇಷ್ಟ ಹೆಂಗಾರು ಮಡಿಕತ್ತೀನಿ ನಮ್ಮ ಭಾವನ.
ಗೈಸ್, ಜಿನ್ನಳ್ಳಿ ಅವ್ರ ತಾತ ಅವರು. ಅಣ್ಣ ನಮಸ್ಕಾರ ವೆಂಕಟಪ್ಪಣ್ಣ.
ಜಿನಳಿ ಅಂತ ಕಟ್ಟಿದ್ದು ಅಂತ ಹಾಕಲ್ಲ ಗೈಸ್, ಅವರೇ ಇವ್ರನ್ನ ಜಿನಳಿ ಅಂತ ಕಟ್ಟಕ್ಕೆ ಸೂತ್ರಧಾರ ಅವ್ರ ತಾತನೇ, ನಾಮಕರಣ ಅವರೇ ಮಾಡಿದ್ದು.
ನಾಮಕರಣ ಮಾಡಿದ್ದವ್ರೆ.
ಇಲ್ಲ ಸರಿ ಆಯ್ತು, ಜಿನ್ನಳ್ಳಿ ಅನ್ನೋ ಹೆಸರು ಹೆಂಗ್ ಬತ್ತ ಹೇಳು.
ಚಿನ್ನಳ್ಳಿ ಅಂತ ಅವ್ರ ತಾತ ನಾಮಕರಣ ಮಾಡೋ, ಚಿನ್ನಳ್ಳಿ ಅಂತ ಯಾರ ನಾಮಕರಣ ಮಾಡಿದ್ರು?
ಯಾರೊಬ್ಬ ಕಮೆಂಟ್ ಹಾಕಿದ್ರು ಜಿನ್ನಳ್ಳಿ ಇಂಟು ಚಿನಾಲಿ ರೈಚ್ ಮಾರ್ಕ್ ಅಂತ ಹಾಕಿದ್ರು.
ಚಿನ್ನಲ್.
ಅವತ್ತಿಂದ ಚಿನಾಲಿ ಸ್ಟಾರ್ಟ್ ಆದ.
ನಿನ್ನಂತ ಗುಬಾಡುಗಳು ಯಾಕಾರ ಅವರೆಲ್ಲ.
ನೋಡಿ ಎಲ್ಲ ಜಿಂಗ್ಲಿ ಜಿಂಗ್ಲಿ ಪಂಗ್ಲಿ ಬಟ್ಟೆ ಹಾಕೊಂಡು ಈ ಶರ್ಟು ನಂದೆ ಗುರು. ಹಟ್ಟಿಗೆ ಬಂದ್ನ ಹಾಕ ನೋಡ್ತೀನಿ ಅಂತ ಎತ್ಕ ರೈಟ್ ಇತ್ತಾಗ ಹಟ್ಟಿಯ ಕೊಂಡು ಇಲ್ಲ ಇನ್ನು ಶರ್ಟ್.
ಟ್ಯಾಕ್ಸ್ ಕಟ್ಟಲ್ಲ, ಟ್ಯಾಕ್ಸ್ ಕಟ್ಟಲ್ವಾ? ಅದು ಇದು ಕೆಲಸ ಮಾಡ್ಕೊಡು ನಿನ್ಗ.
ಹಾ ಅಯ್ಯೋ ಹೊಸಿ ಎಲ್ಲ ಬಿಡಪ್ಪ ನಿನ್
ಟ್ಯಾಕ್ಸ್ ಕಟ್ಟಲ್ವಾ?
ಇಲ್ಲ, ಇದು ಡ್ಯಾಮೇಜ್ ಚಪ್ಪಲಿ.
ಕೆಲಸ. ಇದು ವಿಕಿ ಪ್ಯಾಂಟು.
ಇದು ಏನ್ ಮಾಡಿದ್ವಿ ಗೊತ್ತಾಪ, ನಮ್ ಗಾಡಿಗೆ ಟೇಪ್ ಸುತ್ತಬಿಟ್ಟು ಅನ್ಕೋ ಪೂರ್ತಿ ಗಾಡಿ ಮುಂದಕ್ಕೆ ಮೂನೆ ಅನಿಲ್ಲ, ಗಾಡಿ ಎಲ್ಲ ಕೆಟ್ಟೋಯ್ತು.
ಹೇಳಪ್ಪ.
ಮುಖಣಪ್ಪ,
Tape ಸುತ್ತಬಾರ್ದು, ಗಾಡಿ ಕೆಟ್ಟೋದ್ರು ಟೇಪ್ ಸುತ್ತಬಾರ್ದಲ್ವಾ?
ಅದು ಟೇಪ್ ಎಲ್ಲ ಸುತ್ಬಿಟ್ಟು ಯಾವ ತರ ಸುತ್ತಿರೋದು ಗೊತ್ತಾ, ತೋರ್ಸ್ಕೊಡ್ತೀನಿ ನೀರು. ಹಂಗ್ ಸುತ್ಬಿಟ್ಟು ಗಾಡಿಗೆಲ್ಲ ಸಿಗಾಕಬಿಟ್ಟು ಏನೇನ್ ಆಗೋಯ್ತು ಕಣಪ್ಪ.
ಆ ಥರ ಎಲ್ಲ ಸುತ್ತಬಾರ್ದು, ಗಾಡಿ ಕಾಣಂಗೆ ಸುತ್ತಬೇಕು. ಕೆಟ್ಟೋದ್ರು
ಹಾ
ಸುತ್ತಬಾರ್ದು ಆ ಥರ. ಎಲ್ಲಿ ಡೈಲಾಗ್ ಎಲ್ಲ ಹೇಳ್ಬೇಡ, ನಡಿ ಸುಮ್ಗ.
ಊಟ ಕೊಡಮ್ಮ,
ಏನ್ ನಂಗಂದ್ರ ಏನ್ ಸುತ್ತಿದೆ
ಗಾಡಿ ಹೋಯ್ತು ಕಣ್ ಕೊಡು, ಊಟ ಕೊಡು.
ಏನೋ ತೋರ್ಸು ನಡಿ ಆಯ್ತು.
ಸುಮ್ನಂದಿ ಕಣ್ ಬಾ, ಏನಿಲ್ಲ ಕಣಂತೆ, ಊಟ ಕೊಡ್ಬಾ.
Tape
ಸುಮ್ನೆ ಬಾ, ಗಾಡಿ ಸುತ್ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೆ ಕಣಂತೆ. ಊಟ ಕೊಡು ಬಾ. ಎಲ್ಲ ಮುದಿ ತೋರ್ಸಪ್ಪ ನೀನ. ಅಯ್ಯೋ ಅಯ್ಯೋ ಗೈಸ್, ಇಲ್ಲಿ ಒಂದು ವಿಡಿಯೋ ಮಾಡಕ್ಕೆ ಹಿಂಗೆಲ್ಲ ಮನಿಕ ಗಿನಿಕ ಮಾಡ್ಬೇಕು ನಾವು. ತೋರ್ಸ್ಬಿಡಪ್ಪ. ಅಪ್ಪ ಅಲ್ಲೋಡಪ್ಪ, ಎಂತ ಎಂತೆಂತ ಕ್ರೀಮ್ ಹಾಕತ್ತಿರೋದು ಮಕ್ಕೆ.
ನಾಳೆಗೆ ಎಷ್ಟೊತ್ತು ಕರ್ಕೋದೆ ಇಲ್ಲ ಪೋಸ್ಟ್ ಆಫೀಸ್ಗ?
ಬೆಳಗಿನ ಜಾವ ಅಷ್ಟೊತ್ತಿಗೆ.
ಪೂಜೆ ಅದಲ್ಲ, ಬೆಳಗಿನ ಜಾವ ಅಷ್ಟೊತ್ತಿಗೆ ಅಲ್ಲ, 8:30 ಅಷ್ಟೊತ್ತಿಗೆ ಕರ್ಕೋಬೋದೆ.
ಮತ್ತೆ
ನಾನೇ ಹೋಗೋಣ ಬಸ್ಕ.
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಸಮಯ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನೀವು ಹಾಕೋ ಪ್ರತಿಯೊಂದು ಕಮೆಂಟು ನಮಗೆ ಸ್ಫೂರ್ತಿ ಇದ್ದಂಗೆ. ಟಟ್ಟಾ, ಬೈ ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ.
영원하지 않다는 말은 믿지 않을.